ಕೃಷ್ಣಾಜ ಕ್ಷೇತ್ರದ ಶಾಸಕರಂಥ ಶ್ರೀವತ್ ಅವರು ಮಾನ್ಯ ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯವ್ರನ್ನ ಕೇಜ್ರಿವಾಲ್ನಂತೆ ಜೈಲಿನಿಂದ ಆಡಳಿತ ನಡೆಸ್ತಾರೆ ಅಂತ ಅನ್ನೋ ಮಾತನ್ನ ಹೇಳಿದ್ದಾರೆ ಇದು ದೊಡ್ಡ ಅಕ್ಷಮ್ಯ ಅಪರಾಧ ಇದು ಜೈಲಿನಲ್ಲಿರ್ತಕ್ಕಂಥವ್ರನ್ನ ನೋಡಿ ಸಂಭ್ರಮಿಸ್ತಕ್ಕಂಥ ಒಂದು ಕೊಳಕ ಮನಸ್ಥಿತಿ ಇವರು ಅಪ್ರಬುದ್ಧ ಹೇಳಿಕೆ ದಯಮಾಡಿ ಅವ್ರು ವಾಪಸ್ ತಗೋಬೇಕು ಸಿದ್ದರಾಮಯ್ಯವ್ರನ್ನ ಕ್ಷಮೆ ಕೇಳಬೇಕು ಇಲ್ಲದೆ ಹೋದರೆ ಎಲ್ಲೆಲ್ಲಿ ಕಾರ್ಯಕ್ರಮ ನಡ್ತಾರೆ ಅಲ್ಲೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಗಳನ್ನ ಮಾಡಬೇಕಾಗತ್ತೆ ಒಬ್ಬ ಶಾಸಕನಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವ್ರು ಹೇಗೆ ಮಾತನಾಡಬೇಕು ಅನ್ನೋದನ್ನು ಮೊದಲು ಕಲ್ತ್ಕೊಳ್ಳಿ ಕಲ್ತ್ಕೊಂಡು ಹಾಗೆ ಮಾತನಾಡ್ತಕ್ಕಂಥ ಕೆಲಸಗಳನ್ನ ಮಾಡಲಿ ಇವರ ಬಿ ಜೆ ಪಿ ಮನಸ್ಥಿತಿಗಳು ಯಾರು ಪ್ರಾಮಾಣಿಕವಾಗಿದ್ದರೆ ಅವ್ರ ಮೇಲೆ ಆರೋಪಗಳನ್ನ ಹೊರಿಸಿ ಅವ್ರನ್ನ ಜೈಲು ಕಳಿಸ್ತಕ್ಕಂಥದ್ದು ಭ್ರಷ್ಟಾಚಾರಿಗಳನ್ನ ಕೋಟಿ ಕೋಟಿ ಗಟ್ಟಲೆ ಲೂಟಿ ಹೊಡೆದಂಥವ್ರನ್ನ ಪಕ್ಷದಲ್ಲಿ ತುಂಬ ಇಟ್ಕೊಂಡಿದ್ದಾರೆ ಬೇರೆಯವ್ರ ಮೇಲೆ ಇಡಿಯವ್ರನ್ನ ಸಿ ಬಿ ಐನ ಬಿಟ್ಟು ಅವ್ರು ತಪ್ಪು ಮಾಡದೇ ಇರೋ ಅವ್ರನ್ನ ಜೈಲು ಕಳಿಸ್ತಕ್ಕಂಥ ಪರಿಸ್ಥಿತಿ ಹಾಗಾಗಿ ಸಿ ಎಂ ಸೋರೇನ್ ಅವರು ಕೂಡ ಸಿಎಂ ಆಗಿದ್ದಂಥ ಸೋರೇನ್ ಇವತ್ತು ಹೊರಗಡೆ ಬಂದು ಮತ್ತೆ ಮುಖ್ಯಮಂತ್ರಿಗಳಾಗಿದ್ದಾರೆ ಆ ಸಿಸಿ ಒಡಿಯನ್ನು ಕೂಡ ಸುಪ್ರೀಂ ಕೋರ್ಟು ಬಿಡುಗಡೆ ಮಾಡಿದೆ ಮತ್ತು ಇವರು ನಿಜವಲ್ಲೂ ಇವರು ಆತ್ಮಸಾಕ್ಷಿಗೆ ಇಲ್ಲದ್ರೆ ಸಿದ್ದರಾಮಯ್ಯನವ್ರಿಗೆ ಪ್ರಾಮಾಣಿಕವಾದಂಥ ಆಡಳಿತ ಕೊಟ್ಟಿದ್ದಾರೆ ಅವರು ಅವರು ನಲವತ್ತು ವರ್ಷಗಳ ಕಾಲ ಎಲ್ಲ ಥರದ ಮಂತ್ರಿಗಳು ಹದಿನೈದು ಬಡ್ಜೆಟ್ ಮಾಡಿ ಮಾಡಿರ್ತಕ್ಕಂಥದ್ದು ಎರಡು ಬಾರಿ ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು ಇಷ್ಟೆಲ್ಲ ಇದ್ದು ಕೂಡ ಅವರು ಮೈಸೂರಿನಲ್ಲಿ ಒಂದು ಈಗ ಒಂದು ಮನೆ ಕಟ್ಟಿಸ್ತಾ ಇದ್ದಾರೆ ಅಂಥ ಒಬ್ಬ ಪ್ರಾಮಾಣಿಕವಾದಂಥ ಮಂತ್ರಿ ಇಡೀ ದೇಶದಲ್ಲಿ ಯಾರು ಇದ್ದಾರೋ ತೋರಿಸ್ಲಿ ಮಂತ್ರಿಗಳಾಗಿ ಕೂಡ ಒಂದು ಮನೆ ಇಲ್ಲದೇ ಇರ್ತಕ್ಕಂಥವ್ರು ಯಾರು ಇದ್ದಾರು ತೋರಿಸ್ಲಿ ಇವ್ರ ಆಸ್ತಿಗಳು ಎಲ್ಲ ಇವರ ಪ್ರತಿಯೊಬ್ಬರದ್ದು ಕೂಡ ಇವರೇ ಹೊರ್ತಾ ಇರ್ತಕ್ಕಂಥ ಕೆಲಸಗಳನ್ನ ಮಾಡಬಿಡಲಿ ಯಾರ ಯಾವ್ಯಾವ ಅಂತ ಇವ್ರ ಮುಖಂಡರುಗಳದ್ದು ಆಸ್ತಿಗಳೆಲ್ಲ ಹೊರ್ತರಲಿ ಎಷ್ಟಿದೆ ಅನ್ನೋದು ಜನಕ್ಕೆ ಅರ್ಥ ಆಗುತ್ತೆ ಇವರು ಶಾಸಕರಾಗಿ ಶಾಸಕರ ಕೆಲಸ ಮಾಡೋದು ಬಿಟ್ಟು ಈ ರೀತಿ ಹೇಳಿಕೆಗಳನ್ನ ಕೊಡೋದನ್ನು ನಿಲ್ಲಿಸಲಿ ಮತ್ತು ಇವರು ಇವರು ಶಾಸಕರಾಗಿ ಮಾಡಬೇಕಾದ ಕೆಲಸನ ಬಿಟ್ಟು ಆ ಎಲ್ಲೋ ಹಿಂದೂಗಳಿಗೆ ತೊಂದರೆ ಆಯಿತು ಅಂತೇಳಿ ಪ್ರತಿಭಟನೆಗಳನ್ನ ಮಾಡಿಕೊಂಡು ಜನಗಳನ್ನ ಪ್ರಚೋ ಪ್ರಚೋದಿಸಿ ಅವ್ರ ಮೇಲೆ ಗಲಭೆ ಹಚ್ಚಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಇದ್ದಾರೆ ಇವರು ಶಾಸಕರಾಗಿ ಕ್ಷೇತ್ರದ ಜನ ಏನು ನೀಡಿದ್ದಾರೆ ಅವ್ರಿಗೆ ಗೌರವ ತರ್ತಕ್ಕಂಥ ಕೆಲಸಗಳನ್ನ ಮಾಡಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿ ಇಲ್ಲದಿದ್ದರೆ ಕಾಂಗ್ರೆಸ್ ಕಾರ್ಯಕರ್ತರು ಇವ್ರಿಗೆ ಬುದ್ಧಿ ಕೆಲಸ ಕಲಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ